ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕಾಂಗ್ರೆಸ್ ಮುಖಂಡ ಬಾಲರಾಜೇಗೌಡ ಮನೆಗೆ ಶೋಭಾ ಕರಂದ್ಲಾಜೆ ಭೇಟಿ. ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಬ್ರಾಹ್ಮಣ ಸಭಾದಲ್ಲಿ ರಾಮನವಮಿ ಪ್ರಯುಕ್ತ ಸಂಗೀತೋತ್ಸವ. ಬಿಜೆಪಿ ಸಂಸದರ ವಿರುದ್ಧ ಕಾಂಗ್ರೆಸ್ ಮುಖಂಡ ಕೇಶವಮೂರ್ತಿ ಪ್ರತಿಭಟನೆ. ಜನ ಸುರಕ್ಷತೆ ಮೋದಿ ನಿಲುವು: ಸುರೇಶ್ ಕುಮಾರ್. ಯಶವಂತಪುರ ವಿಧಾನಸಭಾ ಕ್ಷೇತ್ರದಿಂದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಬಾಲರಾಜೇಗೌಡ ಅವರ ಮನೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಇಂದು ಭೇಟಿ ನೀಡಿ ಆಶೀರ್ವಾದ ಮಾಡುವಂತೆ ಕೋರಿದರು. ಈಗಲೇ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿ ಇಲ್ಲವೇ ಚುನಾವಣೆಯ ನಂತರವಾದರೂ ಸೇರ್ಪಡೆಯಾಗಿ ಈಗ ತಮಗೆ ಬೆಂಬಲ ನೀಡಬೇಕು ಎಂದು ಮನವಿ ಮಾಡಿದರು. ನಾನು ಕಾಂಗ್ರೆಸ್ನಲ್ಲಿದ್ದರೂ ನನ್ನ ಮಗ ಮೋದಿ ಅಭಿಮಾನಿ ಎಂದು ಹರ್ಷದಿಂದ ಬಾಲರಾಜೇಗೌಡ ಶೋಭಾ ಕರಂದ್ಲಾಜೆಗೆ ತಮ್ಮ ಮಗನನ್ನು ಪರಿಚಯಿಸಿದರು.
ನಿಖಿಲ್ ಗೌಡ ಬಂದು ಬಿಜೆಪಿ ಬೆಂಬಲಿಗ ಅವನು, ನಮ್ಮ ಮಾತು ಕೇಳಲ್ಲ.
ವಾ
ಅವನು ಫ್ಯಾಮಿಲಿ ಅವನು ಹೇಳ್ತಾರೆ, ನೀ ಕಾಂಗ್ರೆಸ್ ಏನಾರ ಮಾಡ್ಕೊಳ್ಳಿ, ನಾನು ಕೇಳಲ್ಲ ಅಂತಾರೆ.
ಮೋದಿ ಅಷ್ಟು ವೆರಿ ಗುಡ್. ನಾವು ಫಸ್ಟ್ ಅವರನ್ನು ಮೆಂಬರ್ ಮಾಡ್ಕೊಂತೀವಿ. ಏನಾಗಿದೆ ಜವಾಬ್ದಾರಿ ಏನು? ಕಾಂಗ್ರೆಸ್ ಯೂತ್ ಅಥವಾ ಪೇರೆಂಟ್ ಪಾರ್ಟಿ? ನೀವು ಓ ಎಲ್ಲ ಬನ್ನಿಯಪ್ಪ, ನಿಮ್ಮ ನಾಯಕರಿಗೆ ಹೇಳಿ ಜಾಯಿನ್ ಆಗಿ.
ಸ್ವಲ್ಪ ಕುಂಬಳಗೋಡ ಎಲ್ಲಾರ್ಗು ಹೇಳೋಣ.
ಈಗ ಆಗಿಲ್ಲ ಅಂದ್ರೂ ಎಂ ಪಿ ಆದ್ಮೇಲೆ ಆದ್ರೂ ಆಗಿ. ಓ ಹೌದಾ? ಲೇಬರ್ಸ್ ನಮ್ಮ ಜೊತೆ ಬರ್ತಾರೆ, ಗೊತ್ತಿರ್ಲಿ.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಾಲರಾಜೇಗೌಡ, ಕೇಂದ್ರದ ಸಚಿವರು ಸಹಜವಾಗಿ ಮನೆಗೆ ಬಂದು ಬೆಂಬಲ ಕೋರಿದ್ದಾರೆ, ತಾವು ಯಾವುದೇ ನಿರ್ಧಾರ ಮಾಡಿಲ್ಲ ಎಂದು ಹೇಳಿದರು. ಕೆಲವು ದಿನಗಳ ನಂತರ ತಮ್ಮ ನಿಲುವು ತಿಳಿಸುವುದಾಗಿ ಹೇಳಿದ ಬಾಲರಾಜೇಗೌಡ ಬಿಜೆಪಿ ಸೇರುವ ಬಗ್ಗೆ ಸ್ಪಷ್ಟನೆ ನೀಡಲಿಲ್ಲ. ಒಂದು ದಿನ ಇರುವಾಗ ನಿಲುವು ತಿಳಿಸಿದರೂ ಕೂಡ ಬೆಂಬಲಿಗರು ಹಿತೈಷಿಗಳು ನಿರ್ಧಾರ ಕೈಗೊಳ್ಳುತ್ತಾರೆ ಎನ್ನುವ ಮಾತನ್ನು ಬಾಲರಾಜೇಗೌಡ ಈ ಸಂದರ್ಭದಲ್ಲಿ ಹೇಳಿದರು.
ಕಟ್ಟಾಳದ ಬಾಲರಾಜ್ ಗೌಡ್ರ ಮನೆಗೆ ಇವತ್ತು ಬಿಜೆಪಿ ಅಭ್ಯರ್ಥಿ ಮನೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈಗ ನಾನು ಸಹಜವಾಗಿ ಈಗ ಅವರು ಲೋಕಸಭಾ ಚುನಾವಣೆ ಅಭ್ಯರ್ಥಿ ಆಗಿದ್ದಾರೆ, ಕೇಂದ್ರ ಮಂತ್ರಿಗಳು. ಅವ್ರು ನಮ್ಮ ಮನೆಗೆ ಬಂದಾಗ ನಾವು ಬೇಡ ಬರಬೇಡಿ ಹೊರಗಡೆಗೆ ಹೋಗಿ ಅಂತ ಹೇಳಲಿಕ್ಕಾಗತ್ತಾ? ಸಹಜವಾಗಿ ಯಾರು ಅಭ್ಯರ್ಥಿ ಆಗಿರ್ತಾರೋ ಅವ್ರು ಬಂದಾಗ ನಮಗೆ ಸಹಕಾರ ಕೊಡಿ ಅಂತಾರೆ. ಅವ್ರು ಕೇಳೋದು ಸಹಜ, ಸಹಜ ಪ್ರಕೃತಿ, ಅದರಲ್ಲಿ ತಪ್ಪಿಲ್ಲಲ್ಲ.
ಅಲ್ಲ ಸರ್, ಪರ್ಟಿಕ್ಯುಲರ್ಗೆ ಒಬ್ಬರು ಡೆಪ್ಯೂಟಿ ಕ್ಯಾಂಡಿಡೇಟ್ ಮನೆಗೆ ಬಂದಿರಾರ, ಬಾಲರಾಜ್ ಗೌಡರು ಏನಾದರೂ ಬಿ ಜೆ ಪಿ ಕಡೆ ಮುಖ ಮಾಡಿದಾರ?
ಅದ್ರ ಬಗ್ಗೆ ಹಂಗೇನಾರು ನಾನು ತೀರ್ಮಾನ ಮಾಡಿದರೆ ನಿಮ್ಮನ್ನೆಲ್ಲ ಕರೆದು ನಾನು ಅದಕ್ಕೆ ಸ್ಟೇಟ್ಮೆಂಟ್ ಕೊಡ್ತೀನಿ. ಈಗ ಅದ್ರ ಸದ್ಯಕ್ಕೆ ಅದ್ರ ಬಗ್ಗೆ ನಾನು ಏನು ಯೋಚನೆ ಮಾಡಿಲ್ಲ.
ಯಾಕೆ ಕ್ಷೇತ್ರದಲ್ಲಿ ಒಂದು ಮಾತಿದೆ, B J P M L A Congress ಮಾಡ್ತಾ ಇದ್ದಾರೆ, ಹಾಗೆ ಕಾಂಗ್ರೆಸ್ ಅವರು ಬಿ ಜೆ ಪಿ ಮಾಡಬಹುದು ಅಸಮಾಧಾನ ಆಗಿ ಅನ್ನೋ ಒಂದು.
ಈಗ ಕಾಂಗ್ರೆಸ್ದು ಒಂದು ವಿಚಾರ ನಾನು ಹೇಳ್ತೀನಿ ಅಂದರೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗಿದೆ, ಅವರು ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಸಿಗೆ ಬಂದಿಲ್ಲ. ಅದರಲ್ಲಿ ನಮ್ಮ ಕೆಲವು ಯಶವಂತಪುರ ಲೀಡ್ರುಗಳು, ಮುಖಂಡರುಗಳು ಅವ್ರದ್ದೇ ಆದ ಕಾರ್ಯಕರ್ತರನ್ನ ಕಟ್ಟಿಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ನಮ್ಮನ್ನು ಯಾರಿಗೂ ಕರೀತಾ ಇಲ್ಲ, ಯಾರು ಮಾಡ್ತಾ ಇಲ್ಲ ಅಂತ ಕೆಲವು ಅಸಮಾಧಾನಗಳನ್ನ ನಮ್ಮ ಮುಖಂಡರುಗಳು ಹೇಳ್ತಾರೆ. ನಾನು ಅದಕ್ಕೆ ಕರೆದು ಕೂತು ಮಾತಾಡೋಂದ್ರಪ್ಪ, ಏನು ಅಸಮಾಧಾನ ಯಾರಲ್ಲೂ ಬೇಡ, ಕಾಂಗ್ರೆಸ್ ಪಕ್ಷ ಅಂತ ಇದೆ, ನೋಡಿ ತೀರ್ಮಾನ ತಗೊಳ್ಳೋಣ, ಯಾಕೆ ತಲೆ ಕೆಡಿಸ್ಕೊತೀರ, ಹೈಕಮಾಂಡ್ ಹತ್ರ ಮಾತಾಡೋಣ ಅಂತ ಹೇಳಿದ್ದೀನಿ. ಬಿಟ್ಟರೆ ನಮ್ಮಲ್ಲಿ ನಾನು ಯಾರಿಗೂ ಅಲ್ಲೋಗಿ ಇಲ್ಲೋಗಿ ಅವ್ರಿಗೆ ಮಾಡಿ ಇವ್ರಿಗೆ ಮಾಡಿ ನಾನು ಯಾರಿಗೂ ಏನು ಹೇಳಿಲ್ಲಲ್ಲ.
ಚುನಾವಣೆ ಇನ್ನು ಆರು ದಿನ ಇದೆ, ಆದರೆ ಬಾಲರಾಜ್ ಗೌಡರನ್ನು ತಡಸ್ತಾ ಇದ್ದಾರೆ, ಕಾಂಗ್ರೆಸ್ಸಿಂದ ಸರಿಯಾದ ಮಾನ್ಯತೆ ಸಿಕ್ಕಿಲ್ಲ ಅಂತ ಒಂದು ಗುಸುಗುಸು.
ಎಲ್ಲರೂ ಒಂದೊಂದು ಥರ ಹೇಳ್ತಾರೆ, ಹೇಳಿದ್ಕೆಲ್ಲ ಉತ್ತರ ಅವ್ರನ್ನೇ ಕೇಳಬೇಕಾಗತ್ತೆ. ನಾನು ಯಾರಿಗೂ ಏನು ಹೇಳಿಲ್ಲಲ್ಲ,
ಮತ್ತು ತಮ್ಮ ನಿಲುವು
ಅದಕ್ಕೆ ಮುಂದಿನ ದಿನ ಹೇಳ್ತೀನಿ.
ಇನ್ನು ಆರು ದಿನ ಇದೆ, ಅವಧಿ ಕಮ್ಮಿ ಇದೆ.
ಏ ಎಲೆಕ್ಷನ್ ಓಟ್ ಹಾಕಕ್ಕೆ ಒಂದೇ ದಿನ ಸಾಕಲ್ಲ, ಎರಡು ದಿನ ಸಾಕಲ್ಲ, ರಾತ್ರಿ
ಬಾಲರಾಜ್ ಗೌಡರು ಓಟಲ್ಲ, ಬಾಲರಾಜ್ ಅಭಿಮಾನಿಗಳು ಓಟ್ ಬೇಕಲ್ಲ.
ಅದೇನು ಎಷ್ಟೊತ್ತದು, ರಾತ್ರಿ ಫೋನ್ ಮಾಡಿದರೆ ಬೆಳಿಗ್ಗೆ ಓಟ್ ಹಾಕತ್ತಾನೆ, ಅದೇ ದೊಡ್ಡ ವಿಚಾರ ಅಲ್ವಲ್ಲ. ಈಗ ಮೊದಲು ಥರ ಏನು ಮನೆ ಮನೆಗೆ ಗುಡಿ ಕಡೆ ಹೋಗಿ ಹೇಳಂಗಿಲ್ವಲ್ಲ. ವಾಟ್ಸಪ್ಪು, ಫೇಸ್ಬುಕ್ಕು ಮತ್ತು ಫೋನ್ಗಳು ಎಲ್ಲ ಬೇಕಾದಷ್ಟು, ಒಬ್ರಿಗೆ ಹೇಳಿದರೆ ಸಾಕು, ಅದು ನೂರಾರು ಜನಕ್ಕೆ ಓಟ್ ಹೋಗುತ್ತೆ.
ಒಟ್ಟಿನಲ್ಲಿ ತಮ್ಮ ಒಂದು ನಿರ್ಧಾರ ಅತಿ ಶೀಘ್ರದಲ್ಲೇ ಪ್ರಕಟಣೆ ಮಾಡ್ತೀರಾ?
ನೋಡೋಣ, ಮುಂದಿನ ದಿನ ಏನು ತೀರ್ಮಾನ ಮಾಡಬೇಕು ಅಂತ ಯೋಚನೆ ಮಾಡೋಣ.
ಬಿಜೆಪಿಯ ಮುಖಂಡರು ಉಪಸ್ಥಿತರಿದ್ದರು. ಶ್ರೀರಾಮನವಮಿಯ ಪ್ರಯುಕ್ತ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಬೆಳಗಿನ ಮೆರವಣಿಗೆ, ನಂತರ ಸಂಜೆ ಶ್ರೀಮತಿ ಶ್ರೀವಲ್ಲಿ ಅವರಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು. ಹಾಗೆ ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭಾದ ಗಾಯತ್ರಿ ಮಂದಿರದಲ್ಲಿ ಶ್ರೀಮತಿ ಅನುಪಮಾ ಶ್ರೀಮಾಲಿ ಅವರಿಂದ ಸಂಗೀತ ಕಾರ್ಯಕ್ರಮ ನೆರವೇರಿತು.
ರಾಮ ರಾಮ ರಾಜೇಶ್ವರ.
ರಘುವಂಶ ಸುಧಾಮುನಿ ಶ್ರೀ ರಾಮ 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 ರಾಜೇಶ್ವರ ರಘುವಂಶ ಸುಧಾಮುನಿ ಶ್ರೀ ರಾಮ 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 ರಾಜೇಶ್ವರ ರಘುವಂಶ ಸುಧಾಮುನಿ ಶ್ರೀ ರಾಮ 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 ರಾಜೇಶ್ವರ ರಘುವಂಶ ಸುಧಾಮುನಿ ಶ್ರೀ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ನವರಂಗ್ ಸರ್ಕಲ್ ಬಳಿ ಪ್ರಧಾನಿ ನರೇಂದ್ರ ಮೋದಿಯವರ ದುರಾಡಳಿತ ಮತ್ತು ರಾಜ್ಯಕ್ಕೆ ಮೋಸ ಮಾಡಿದ ಬಿಜೆಪಿ ಸಂಸದರ ವಿರುದ್ಧ ಕಾಂಗ್ರೆಸ್ ಪಕ್ಷದ ಮುಖಂಡ ನಿಕಟಪೂರ್ವ ಬಿಬಿಎಂಪಿ ಸದಸ್ಯ ಎಸ್ ಕೇಶವಮೂರ್ತಿಯವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಆಡಳಿತ ಪಕ್ಷದ ಮಾಜಿ ನಾಯಕ ಎಂ ಶಿವರಾಜು, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸುಧೀಂದ್ರ, ಪರಿಸರ ರಾಮಕೃಷ್ಣ, ನಟರಾಜ್, ಕಾಂಗ್ರೆಸ್ ಪಕ್ಷದ ಮುಖಂಡ ಕುಮಾರೇಗೌಡ, ಶಿವಕುಮಾರ್, ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಎಸ್ ಕೇಶವಮೂರ್ತಿ ಮಾತನಾಡಿ, ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ವರ್ಷದಿಂದ ದುರಾಡಳಿತದಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಇಳಿದಿದೆ. ವಿದೇಶದಿಂದ ಕಪ್ಪು ಹಣ ಬರಲಿಲ್ಲ, ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ನೀಡಲಿಲ್ಲ, ದಿನಸಿ ಪದಾರ್ಥಗಳ ಬೆಲೆ ಏರಿಕೆಯಿಂದ ಜನರು ಸಂಕಷ್ಟದಲ್ಲಿದ್ದಾರೆ ಎಂದು ಹೇಳಿದರು. ರಾಜ್ಯದ ಇಪ್ಪತ್ತೈದು ಬಿಜೆಪಿ ಸಂಸದರು ನಾಡಿನ ಜಲ ಸಂಕಷ್ಟ, ಮೇಕೆದಾಟು ಯೋಜನೆ ಮತ್ತು ಬರಗಾಲದಲ್ಲಿ ರೈತರಿಗೆ ಪರಿಹಾರದ ಕುರಿತು ಒಂದು ದಿನ ಸಹ ಲೋಕಸಭೆಯಲ್ಲಿ ಮಾತನಾಡಿಲ್ಲ, ರಾಜ್ಯದ ಪರ ಹೋರಾಟ ಮಾಡಿಲ್ಲ. ಬಿಜೆಪಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ಬಿಜೆಪಿ ಸಂಸದರಿಂದ ರಾಜ್ಯಕ್ಕೆ ಅನ್ಯಾಯವಾಗಿದೆ, ಆದ್ದರಿಂದ ಜನರ ಪರವಾಗಿ ಪ್ರತಿಭಟನೆ ಎಂದು ಹೇಳಿದರು. ಎಂ ಶಿವರಾಜರವರು ಮಾತನಾಡಿ, ಕೇಂದ್ರ ಸರ್ಕಾರ ದುರಾಡಳಿತ ಜನ ನೋಡಿ ಬೇಸತ್ತಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಬಿಜೆಪಿಗೆ ಕಲಿಸಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳು ಪ್ರತಿ ಮನೆ ತಲುಪಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮ ವಾತಾವರಣವಿದೆ ಎಂದು ಹೇಳಿದರು. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಶ್ರೀರಾಮ ಮಂದಿರ ವಾರ್ಡ್ನಲ್ಲಿ ಕೇಂದ್ರ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಪಿ ಸಿ ಮೋಹನ್ ಪರ ಮಾಜಿ ಶಿಕ್ಷಣ ಸಚಿವ ಶಾಸಕ ಎಸ್ ಸುರೇಶ್ ಕುಮಾರ್ ಅವರು ಕೇಂದ್ರ ಸರ್ಕಾರ ಸಾಧನೆ ಯೋಜನೆಗಳ ಕುರಿತು ಮನೆ ಮನೆಗಳಿಗೆ ತೆರಳಿ ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಸ್ ಸುರೇಶ್ ಕುಮಾರ್, ಪ್ರಧಾನಿ ನರೇಂದ್ರ ಮೋದಿಯವರು ದೇಶದ ಜನರು ನನ್ನ ಕುಟುಂಬದಂತೆ, ಜನರ ಸುರಕ್ಷತೆ ನನ್ನ ಜವಾಬ್ದಾರಿ ಎಂಬ ದೃಢ ಸಂಕಲ್ಪ ಮಾಡಿ ಜನರ ಜೀವ ಜೀವನ ರಕ್ಷಣೆ ಮಾಡುತ್ತಿದ್ದಾರೆ. ಕೊರೋನಾ ಸಾಂಕ್ರಾಮಿಕ ಸಂದರ್ಭದಲ್ಲಿ ಇನ್ನೂರ ಇಪ್ಪತ್ತು ಕೋಟಿ ಲಸಿಕೆಯನ್ನು ಉಚಿತವಾಗಿ ಜನರಿಗೆ ಚುಚ್ಚುಮದ್ದು ಹಾಕಿಸಿದರು. ಹಸಿವಿನಿಂದ ಯಾರೂ ಬಳಲಬಾರದು ಎಂದು ಎಂಬತ್ತು ಕೋಟಿ ಜನರಿಗೆ ಉಚಿತವಾಗಿ ಅಕ್ಕಿ ನೀಡಿ ಹಸಿವು ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಿದರು. ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಜನ್ಧನ್, ಮುದ್ರಾ ಯೋಜನೆ, ಪಿಎಂ ವಿಶ್ವಕರ್ಮ ಯೋಜನೆಗಳಿಂದ ಇಪ್ಪತ್ತೈದು ಕೋಟಿ ಜನರು ಆರ್ಥಿಕವಾಗಿ ಸಬಲರಾಗಿದ್ದಾರೆ ಎಂದು ಹೇಳಿದರು. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವ ಮತ್ತು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮಾರ್ಗದರ್ಶನದಿಂದ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಜಯಭೇರಿ ಬಾರಿಸಲಿದೆ ಎಂದು ತಿಳಿಸಿದರು. ಮಂಡಲ ಅಧ್ಯಕ್ಷ ಸುದರ್ಶನ್, ಮಾಜಿ ಬಿಬಿಎಂಪಿ ಸದಸ್ಯೆ ದೀಪಾ ನಾಗೇಶ್, ಬಿಜೆಪಿ ಮುಖಂಡರುಗಳಾದ ಬಿಎನ್ ಶ್ರೀನಿವಾಸ್, ಕಿರಣ್, ಅಮಿತ್ ಜೈನ್, ಕೃಷ್ಣಮೂರ್ತಿ, ಮೋಹನ್ ರಾಜ್, ವೆಂಕಟೇಶ್, ಪೂರ್ಣಿಮಾ, ಬಿಜೆಪಿ ಕಾರ್ಯಕರ್ತರುಗಳು ಪಾಲ್ಗೊಂಡಿದ್ದರು.